ಮಾತಾಡ್ಬೋದನಾ? ನನ್ನ ಹೆಸರು ಹುಸೇನ್ ಸಾಬು, ಮರಿಯಮ್ಮನಹಳ್ಳಿ. ಇವತ್ತು ಮರ್ಮಳ್ಳಿ ಬೇರೆಲ್ಲ, ಡಣಕಿನಕೆರೆ ಬೇರೆಲ್ಲ, ದೇವಲಾಪುರ ಬೇರೆಲ್ಲ, ನಂದಬಂಡಿ ಬೇರೆಲ್ಲ. ಇವತ್ತು ನಾರಾಯಣಕೆರೆ ಡ್ಯಾಮು ಕಟ್ಟಿದ ಮ್ಯಾಕ ಮನೆಗಳು, ಮಠಗಳು, ಗದ್ದೆಗಳು ಎಲ್ಲ ಕಳ್ಕೊಂಡು ಡಣಕೆರೆ ಸೇರಿದ್ರು, ದೇವಲಾಪುರ ಸೇರಿದರು, ಬೊಮ್ಮನಹಳ್ಳಿ ಸೇರಿದರು, ಏನ್ರಿ ಮರ್ಮಳ್ಳಿ ಸೇರಿದರು. ನಾವು ನಾರಾಯಣಕೆರೆ ಡ್ಯಾಮ್ ಕಟ್ಟಿದ ಮ್ಯಾಕ ನಮ್ಮ ಮನೆಗಳು, ಹೊಲಗಳು ಎಲ್ಲವೂ ನೀರು ಪಾಲು ಆಗ್ಬಿಟ್ಟು ಅಲ್ಲಿಂದ ನಾವು ಮರಮಳ್ಳಿಗೆ ಬರೇ ಕೈಲೇ ಬಂದೀವಿ. ಬರೇ ಕೈಲೇ ಬಂದಿದ ಮ್ಯಾಕ ಸರ್ಕಾರ ಏನು ಮಾಡಿತು, ನಮಗೆ ಅಡವಿ ಕಡ್ಕೊಂಡು ನೀವು ಜೀವನ ಮಾಡ್ಕೊಳ್ರಿ ಅಂತಂದರು. ಕಲ್ಲು ಮಟ್ಟಿ ಎಲ್ಲ ಕಿತ್ತಿ ಕೆಲವು ಮಂದಿ ಜನರು ಬೋರ್ ಹಾಕ್ಸಂದ್ರು, ತೋಟ ಮಾಡ್ಕೊಂಡ್ರು, ಕೆಲವು ಮಂದಿ ಪಟ್ಟ ಮಾಡ್ಸ್ಯಂದ್ರು, ಕೆಲವು ಮಂದಿ ಪಟ್ಟ ಇಲ್ದಂಗೆ ಅವರು ಹಂಗ ಉಳುಮೆ ಮಾಡ್ಕೊಂತ ಜೀವನ ಮಾಡ್ತಾಯಿದಾರೆ. ಈಗ ರೈತರನ್ನ 2 ಎಕರೆ ಆಗಲಿ 3 ಎಕರೆ ಆಗಲಿ ಭೂಮಿ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಇವತ್ತು ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಉದ್ಯಮಿಗಳಿಗೆ 5,000 ಎಕರೆ, 10,000 ಎಕರೆ, 3,000 ಎಕರೆ ಏನು ಮನೆ ಅವ್ರಿಗೆ ಪಟ್ಟ ಕೊಟ್ಟು ಫ್ಯಾಕ್ಟ್ರಿಗಳು ಹಾಕಕ್ಕೆ ಕೊಡ್ತಾರ. ಇವತ್ತು ನಾವು ರೈತರು ಕಷ್ಟ ಬಿದ್ದು ಬೆಳೆದು, ಕಷ್ಟ ಬಿದ್ದು ನಾವು ದುಡ್ದು ಇವತ್ತು ಬೆಳೆದಂಥ ಮಾಸ್ಲು ಎಲ್ಲ ಮುಖ್ಯಮಂತ್ರಿಗೆ, ಪ್ರಧಾನಮಂತ್ರಿಗೆ, ಎಸಿಗೆ, DCಗೆ ನಾವು ರೈತರು ಬೆಳೆದು ನಾವು ಒಳ್ಳೆ ಒಳ್ಳೆ ಅವ್ರಿಗೆ ಕಳಿಸಿ ಕೆಟ್ಟ ಕೆಟ್ಟ ನಾವು ತಿಂದು ಜೀವನ ಮಾಡೋಂಥ ರೈತರನ್ನ ಇವತ್ತು 3 ಎಕರೆ 4 ಎಕರೆ ಭೂಮಿ ಕೊಡೋಕೆ ಅಡಿವಾರೇನೈತೆ ಅದು ಐತೆ ಅಂತ ಹೇಳ್ತಾರಲ್ಲ. ಇಡೀ ಫಾರೆಸ್ಟ್ ಏರಿಯಾನ ಫ್ಯಾಕ್ಟ್ರಿಗಳು ಹಾಕಾಕ ಕೊಟ್ಟಾರಲ್ಲ, ಇದು ನ್ಯಾಯನ? ಆದ್ರೆ ರೈತರು ಐತಲ್ಲ, ನಾವೇನು ಅದು ಭೂಮಿ ಏನಾರು ಮಾರಾಟ ಮಾಡ್ತೀವ? ಆ ಭೂಮಿ ಐತಲ್ಲ, ಕಷ್ಟ ಬಿದ್ದು ಬೆಳೆದು ನಿಮಗೆ ಕಳಿಸ್ತೀವಲ್ಲ. ಹಣ್ಣು ಹಂಪಲು ದನ ಕರ ಬೆಳೆಸಂದು ಒಳ್ಳೆ ಒಳ್ಳೆ ಹಾಲು ಐನ ಎಲ್ಲ ನಿಮಗೆ ಕಳಿಸ್ತೀವಿ ನಾವು, ದೊಡ್ಡ ದೊಡ್ಡ ಎಸಿಗೆ, DCಗೆ, ಆಫೀಸರ್ಗೆ. ನಾವು ತಿನ್ನೋದು ತಿಳಿ ನೀರು, ತಿಳಿ ನೀರು ಅಂಥದ್ದು ನಾವು ತಿನ್ನೋದೈತಲ್ಲ, ಒಳ್ಳೆ ಒಳ್ಳೆ ಅಕ್ಕಿ ಆಗಲಿ ಜೋಳ ಆಗಲಿ ನಿಮಗೆ ಕಳಿಸ್ತೀವಿ. ನಾವು ಕರ್ರ ನೋವು ಬೆಳ್ಳ ನೋವು ಅಂತ ತಿಂದು ನಾವು ಜೀವನ ಮಾಡ್ತೀವಿ. ಆದರೆ ರೈತರನ್ನ ನೀವು ಪಟ್ಟ ಕೊಡೋಕೆ ನಿಮ್ಗೆ ಅಷ್ಟು ಕಷ್ಟ ಕಾಣ್ತಂದ್ರೆ ಏನು ನ್ಯಾಯನ ಇದು? ಆದರೆ ನಿಮಗೆ ಯಾರು ಯಾರು ನಿಮಗೆ ಕೇಳೋರೇನಿಲ್ಲ. ರೈತರು ಯಾವಾಗ ನಾವೆಲ್ಲರೂ ಎದ್ದು ಕುಂತು ನಿಮ್ಮನ್ನೆಲ್ಲ ಯಾವಾಗ ನಾವು ಐತಲ್ಲಪ್ಪ ಬಾರ್ಗಲ್ ತಗೊಂಡು ನಿಮ್ಮನಿಗೆ ಬೆನ್ನತ್ತವರಿಗೆ ನೀವು ಈ ಪದ್ಧತಿ ನೀವು ಬಿಡೋಗಲ್ಲ. ಆದ್ರೆ ಬಂದ್ರೆ ನಾವು ರೈತರೆಲ್ಲ ಒಂದು ಮೂಡ್ರಾಗ್ಬಿಟ್ಟಿವಿ, ಒಬ್ರಿಗೊಬ್ರು ಒಕ್ಕಟ್ಟಿಲ್ಲ. ನಾವೆಲ್ಲರೂ ರೈತರು ಒಕ್ಕಟ್ಟಾದ್ರೆ ಮಾತ್ರ ಎಸಿಗೆ, DCಗೆ, ಮುಖ್ಯಮಂತ್ರಿಗೆ ಎಲ್ಲರಿಗೆ ನಾವು ತಡೆಗಟ್ಟಬಹುದು.
ಈಗ ನಿಮ್ಗೆ ಏನಾಗ್ಬೇಕ್ರಿ ಈಗ?
ನಮಗೆ ಏನಾಗ್ಬೇಕ್ರಿ? ನಮಗೆ ದುಡ್ಕೊಂಡ್ ತಿನ್ನಕ್ಕೆ ಹೆಂಡ್ರ ಮಕ್ಕಳಿಗೆ ಸುಮಾರು 60-70 ವರ್ಷದಿಂದ ಭೂಮಿ ಸಾగు ಮಾಡ್ಕೊಂತ ಜೀವನ ಮಾಡೋಂಥವ್ರಿಗೆ ಅದಾಗೈತೆ ಇದಾಗೈತೆ. ನಮಗೇನು ಹಕ್ಕು ಪತ್ರ ಬೇಕು, ಪಟ್ಟ ಬೇಕು, ಪಾಣಿ ಬೇಕು. ನಾಳೆ ಮುಂಜಾನೆ ನಮಗೆ ಸರ್ಕಾರದಿಂದ ಗೌರ್ಮೆಂಟ್ಲಿಂದ ಲೋನ್ ಸಿಗ್ತೈತೆ, ಫ್ರೀ ಸಿಗ್ತೈತೆ. ಯಾವ್ಯಾವ್ದು ಇಲ್ದಂಗೆ ನಾವು ಜೀವನ ಮಾಡ್ತಾ ಇದೀವಲ್ಲ. ಈಗ ಈ ತೋಟಗಳಾಗ ನಾವು ಭೂಮಿಯಾಗ ಐತಲ್ಲ ಗಿಡಗಳು ಹಾಕಿವಿ, ಬೋರ್ ಹಾಕ್ಸ್ಕೊಂಡಿವಿ, ಎಲ್ಲ ಮಾಡೀವಿ. ಈಗ ಇದು ನಾವು ಭೂಮಿ ಬಿಡ ಅಂತಂದ್ರೆ ನಾವು ಬಿಡ್ತೀವ? ಜಲಮ ಬಿಟ್ರೆ ಬಿಟ್ಟೆವು, ಭೂಮಿ ಬಿಡಾಗಲ್ಲ.
ನಿಮ್ಮ ಹೆಸರು?
ಹಾಂ, ಹುಸೇನ್ ಸಾಬ್.
ನಿಮ್ ಯಾರ ಬಾಯಾರ ಮಾತಾಡ್ರಿ, ಅದು ಬರ್ಬೇಕು ಪಟ್ಟ ಹಕ್ಕು ಪತ್ರ ಅಂತ.